ಸ್ನೇಹಿತರೆ ನಮಸ್ಕಾರ. ನಿಮ್ಮ ಒಂದು ಕುಟುಂಬದ ಸದಸ್ಯರ ಸಾವಿನ ಬಳಿಕ Aadhaar card, PAN card, voter ID ಮತ್ತು ಪಾಸ್ಪೋರ್ಟ್ಗಳು ಏನಾಗುತ್ತೆ ಅಂತ ನಾನು ಈ ವಿಡಿಯೋದಲ್ಲಿ ಎಕ್ಸ್ಪ್ಲೇನ್ ಮಾಡ್ತೀನಿ. ವಿಡಿಯೋನ ಯಾವುದೇ ಕಾರಣಕ್ಕೂ ಸ್ಕಿಪ್ ಮಾಡೋಕ್ಕೋಗ್ಬೇಡಿ, ಕೊನೆ ತನಕ ನೋಡಿ ಸ್ನೇಹಿತರೆ. ಸ್ನೇಹಿತರೆ, Aadhaar card, PAN card, voter ID ಮತ್ತು ಪಾಸ್ಪೋರ್ಟ್ಗಳಿಗೆ ಒಂದು ಸಾವಿರ ನಂತರ, ಅಂದರೆ ಒಂದು ಸಾವಿನ ನಂತರ ಏನಾಗುತ್ತೆ ಅನ್ನೋ ಒಂದು ಪ್ರಶ್ನೆಗೆ ನೋಡೋದಾದರೆ, ಇದು ನಿಮ್ಮ ಅಧಿಕೃತ ದಾಖಲೆಗಳಾದಂಥ ಒಂದು ಐಡಿಗಳೇನಿದ್ದಾವೆ, ಕಾನೂನಿನಲ್ಲಿ ಸಾಮಾನ್ಯವಾಗಿ ಈ ಒಂದು ದಾಖಲೆಗಳನ್ನು ಏನು ಮಾಡಬೇಕೆಂಬುದರ ಬಗ್ಗೆ ಇದೆ ಸ್ನೇಹಿತರೆ. ಇವು ದಾಖಲೆಗಳನ್ನು ಉಳಿಸಿಕೊಳ್ಳಬೇಕಾ ಅಥವಾ ನಾಶಪಡಿಸಬೇಕಾ ಅಂತ ಒಂದು ದಾಖಲೆಗಳನ್ನು ನಿರ್ವಹಿಸಲು ಯಾವುದೇ ಸಾರ್ವತ್ರಿಕ ನಿಯಮಗಳಿದ್ದರೂ ಪ್ರತಿಯೊಂದಕ್ಕೂ ಕಾರ್ಯವಿಧಾನಗಳಿವೆ. ಅವುಗಳು ಕೆಳಗಿನಂತೆ ನೋಡೋದಾದರೆ ಸ್ನೇಹಿತರೆ, ಇನ್ನು ಆಧಾರ್ ಕಾರ್ಡ್ ಏನು ಮಾಡಬೇಕಂದ್ರೆ, ಆಧಾರನ್ನು ವಿಶಿಷ್ಟ ಗುರುತಿನ ಸಂಖ್ಯೆಯಾಗಿ ಬಳಸಲಾಗುತ್ತೆ ಮತ್ತು ಗುರುತು ಮತ್ತು ವಿಳಾಸದ ಪುರಾವೆಯಾಗಿ ಸಹ ಇದನ್ನು ಯೂಸ್ ಮಾಡ್ತಾರೆ ಸ್ನೇಹಿತರೆ. ಇದು ಸಾಮಾನ್ಯವಾಗಿ LPG ಸಬ್ಸಿಡಿಗಳು, ವಿದ್ಯಾರ್ಥಿ ವೇತನಗಳು ಮತ್ತು EPF ಖಾತೆಗಳಂತಹ ನಿರ್ವಹಣೆಗೆ ಸೇವೆಗಳಿಗೆ ಇದೊಂದು ಲಿಂಕ್ ಆಗಿರುತ್ತೆ. ಪ್ರಸ್ತುತ ಈ ಮೃತಪಟ್ಟಂಥ ವ್ಯಕ್ತಿಗಳ ಆಧಾರ್ ಕಾರ್ಡನ್ನು ನಿಷ್ಕ್ರಿಯಗೊಳಿಸಲು ಅಥವಾ ರದ್ದು ಮಾಡಲು ಯಾವುದೇ ಅವಕಾಶವಿಲ್ಲ. ಭಾರತೀಯ ವಿಶಿಷ್ಟ ಗುರುತಿನ ಪ್ರಾಧಿಕಾರ ತನ್ನ ವ್ಯವಸ್ಥೆಯನ್ನು ರಾಜ್ಯದ ಮರಣ ದಾಖಲೆಗಳೊಂದಿಗೆ ಸಂಯೋಜಿಸಿಲ್ಲ ಮತ್ತು ಸಾವುಗಳನ್ನು ನೋಂದಾಯಿಸಲು ಆಧಾರ್ ಕಡ್ಡಾಯವಲ್ಲ ಅಂತ ಹೇಳಿದ್ದಾರೆ ಸ್ನೇಹಿತರೆ. ಸ್ನೇಹಿತರೆ, ಇನ್ನು ಪ್ಯಾನ್ ಕಾರ್ಡ್ ನೋಡುವುದಾದರೆ, ಆದಾಯ ತೆರಿಗೆ ರಿಟರ್ನ್ಸ್ ಅಂದರೆ IRT, bank ಮತ್ತು ಡಿಮ್ಯಾಟ್ ಖಾತೆಗಳನ್ನು ಒಂದು ನಿರ್ವಹಿಸಲು, ಹಣಕಾಸಿನ ವಹಿವಾಟುಗಳನ್ನು ಪೂರ್ಣಗೊಳಿಸಲು ಪ್ಯಾನ್ ಕಾರ್ಡ್ ಅಗತ್ಯವಾಗಿದೆ ಸ್ನೇಹಿತರೆ. ಸ್ನೇಹಿತರೆ, IRTಗಳನ್ನು ಸಲ್ಲಿಸುವುದು ಮತ್ತು ಖಾತೆಗಳನ್ನು ಮುಚ್ಚುವುದು ಅಥವಾ ಮರುಪಾವತಿಗಳನ್ನು ಕ್ಲೈಮ್ ಮಾಡುವುದು ಮುಂತಾದ ಎಲ್ಲ ಹಣಕಾಸಿನ ವಿಷಯಗಳಿಗೆ ಪರಿಹಾರವಾಗುವಂಥ ಒಂದು ಪ್ಯಾನನ್ನು ಉಳಿಸಿಕೊಳ್ಬೇಕಾಗತ್ತೆ. ಆದಾಯ ತೆರಿಗೆ ಇಲಾಖೆಯು ಪ್ರಸ್ತುತ ಮೌಲ್ಯಮಾಪನ ವರ್ಷಗಳಿಂದ 4 ವರ್ಷಗಳವರೆಗೆ ಒಂದು ಮೌಲ್ಯಮಾಪನಗಳನ್ನು ಪುನಃ ತೆರೆಯಬಹುದು ಸ್ನೇಹಿತರೆ. ಸ್ನೇಹಿತರೆ, ಇನ್ನು ಗುರುತಿನ ಚೀಟಿ ಅಂದರೆ Voter ID ಏನಾಗುತ್ತೆ ಅಂದರೆ, ರದ್ದತಿಯ ಪ್ರಕ್ರಿಯೆ ಮತದಾರ ನೋಂದಣಿಯ ನಿಯಮ ಪ್ರಕಾರ 1966 ಅಡಿಯಲ್ಲಿ ಮೃತ ವ್ಯಕ್ತಿಯ ಮತದಾರ ಗುರುತಿನ ಚೀಟಿಯನ್ನು ರದ್ದುಗೊಳಿಸಬಹುದು. ಸ್ಥಳೀಯ ಚುನಾವಣಾ ಕಚೇರಿಗೆ ಭೇಟಿ ನೀಡಿ ಮರಣ ಪ್ರಮಾಣ ಪತ್ರದ ಒಂದು ಪ್ರತಿಯೊಂದನ್ನು ಆ ಒಂದು ಚುನಾವಣೆ ನಿಯಮದ ಅಡಿಯಲ್ಲಿ ಲಭ್ಯವಿರುವಂಥ ಫಾರ್ಮ್ 7 ಅನ್ನು ತುಂಬಿಸಿ ಪ್ರಕ್ರಿಯೆಯಲ್ಲಿ ನಂತರ ಮತದಾರರ ಪಟ್ಟಿಯಿಂದ ಹೆಸರನ್ನು ತೆಗೆದುಹಾಕ್ಬೋದು ಸ್ನೇಹಿತರೆ.